ಆದೇಶದ ನಂತರದಲ್ಲಿ ಡಿ ಗ್ಯಾಂಗ್ ಮತ್ತೆ ಜೈಲು ಸೇರಿದೆ. ಪರಪ್ಪನ ಅಗ್ರಹಾರದಲ್ಲಿ ಈಗ ಡಿ ಗ್ಯಾಂಗ್ಗೆ ನಂಬರ್ ಕೂಡ ಕೊಡಲಾಗಿದೆ. ನಂಬರ್ಗಳ ಸುತ್ತ ಅನೇಕ ಕಥೆಗಳಿದ್ದಾವೆ, ಆ ವಿಚಾರ ಬೇರೆ. ಈಗ ನಂಬರನ್ನು ವಿಚಾರಣಾಧೀನ ಕೈದಿಯ ನಂಬರನ್ನು ಫಿಕ್ಸ್ ಮಾಡಲಾಗಿದೆ. A1 Pavithra Gowda ವಿಚಾರಣಾಧೀನ ಕೈದಿ ನಂಬರ್ 7313, Darshan 7314, Pradosh 7317, Nagaraj 7315, Lakshman 7316. ಈ ನಂಬರ್ಗಳನ್ನು ಪರಪ್ಪನ ಅಗ್ರಹಾರ ಜೈಲು ಅಧಿಕಾರಿಗಳು ಕೊಟ್ಟಿದ್ದಾರೆ. ಸದ್ಯ ಕ್ವಾರಂಟೈನ್ನ ಸೆಲ್ನಲ್ಲಿದ್ದಾರೆ ಕೊಲೆ ಆರೋಪಿ ನಟ ದರ್ಶನ್. ಕ್ವಾರಂಟೈನ್ ಸೆಲ್ನಲ್ಲಿರುವಂಥ ದರ್ಶನ್ಗೆ ಪ್ರತ್ಯೇಕ ಇರಿಸಲಾಗಿದೆ. ಇನ್ನು ಪ್ರದೋಷ್, ಲಕ್ಷ್ಮಣ್, ನಾಗರಾಜ್ ಅವರನ್ನು ಕೂಡ ಅದೇ ಬ್ಯಾರಕ್ನ ಮತ್ತೊಂದು ಕೊಠಡಿಯಲ್ಲಿ ಇರಿಸಿದ್ದಾರೆ. ಇನ್ನು ಮಹಿಳಾ ಜೈಲಿನಲ್ಲಿ ಅಥವಾ ಮಹಿಳಾ ಬ್ಯಾರಕ್ನಲ್ಲಿ ಮೊದಲ ಆರೋಪಿ Pavithra gowda ಇದ್ದಾಳೆ. ನಂಬರ್ಗಳನ್ನು ನೀಡಲಾಗಿದೆ. ಕಳೆದ ಬಾರಿ ಜೈಲಿಗೆ ಹೋದಾಗ ಅವರಿಗೆ ಬೇರೆ ನಂಬರ್ಗಳನ್ನು ಕೊಡಲಾಗಿತ್ತು. ಈಗ ಮತ್ತೊಮ್ಮೆ ಜೈಲಿಗೆ ಹೋಗಿದ್ದಾರೆ. ಈಗ ವಿಚಾರಣಾಧೀನ ಖೈದಿಗಳೇ ಅವರು, ಬೇರೆ ನಂಬರನ್ನು ಕೊಡಲಾಗಿದೆ. ಇನ್ನು ಮುಂದೆ ಆ ನಂಬರ್ಗಳು ಅವರು ಜೈಲಿನಲ್ಲಿರೋವರೆಗೂ ಕೂಡ ಪ್ರತಿಯೊಂದಕ್ಕೂ ಕೂಡ ಅದೇ ನಂಬರ್ಗಳನ್ನು ಬಳಸಲಾಗುತ್ತೆ.